ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಹಾಗೂ ಜನಧ್ವನಿ ಡಿಜಿಟಲ್ ಮೀಡಿಯಾ ವತಿಯಿಂದ ನಮ್ಮೆಲ್ಲ ಓದುಗರಿಗಾಗಿ ಹಾಗೂ ಹಾಜರಾತಿದಾರರಿಗೆ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು ನಮ್ಮ ಜನಧ್ವನಿ ಯೂಟ್ಯೂಬ್ ಚಾನೆಲ್ ಸದಾ ನಿಮ್ಮ ಬೆಂಬಲದೊಂದಿಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಶೇರ್ ಹಾಗೂ ಲೈಕ್ ಜಾಹೀರಾತು ನೀಡುವ ಮೂಲಕ ಸಹಕರಿಸಿ ಜನಧ್ವನಿ ವೆಬ್ಸೈಟ್ ನ್ಯೂಸ್ ಪ್ರತಿ ಹಳ್ಳಿಯಲ್ಲಿನ ಬೆಳವಣಿಗೆಯೂ ಸುದ್ದಿಯಾಗಬೇಕು ಪ್ರತಿ ಹಳ್ಳಿಯ ಸುದ್ದಿಗೂ ಮಹತ್ವ ಸಿಗಬೇಕು ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಹಾಗೂ ಜನಧ್ವನಿ ಡಿಜಿಟಲ್ ಮೀಡಿಯಾ ಸದಾ ನಿಮ್ಮೊಂದಿಗಿರುತ್ತದೆ ಜನಧ್ವನಿ ಎಂದೇ ಹೆಸರು ಹೇಳುವಂತೆ ನಿಮ್ಮೂರಿನ ಕುಡಿಯುವ ನೀರು ರಸ್ತೆ ಚರಂಡಿ ಕಚೇರಿಯಲ್ಲಿ ಕೆಲಸ ವಿಳಂಬ ಜಾತ್ರೆ ಕ್ರೀಡಾಕೂಟ ಕೃಷಿ ಶಿಕ್ಷಣ ಆರೋಗ್ಯ ಕತೆ ಕವನ ನಿಮ್ಮೂರಿನ ವಿಶೇಷ ಸಂಗತಿಗಳು ಸಾಧನೆ ಶಾಲೆಯ ಕಾರ್ಯಕ್ರಮಗಳು ಗ್ರಾಮ ಪಂಚಾಯಿತಿ ಸಭೆಗಳು ನಿಮ್ಮೂರಿನ ಸಮಸ್ಯೆಗಳು ಸೇರಿದಂತೆ ಪ್ರತಿ ವಿಚಾರವೂ ಸುದ್ದಿಯಾಗಬೇಕು ಜನಧ್ವನಿ ವಾಟ್ಸಪ್ ಗ್ರೂಪ್ಗೆ ವಿಡಿಯೋ ಫೋಟೋ ಮಾಹಿತಿ ಹಾಕಿ ಗಂಡ ಹೆಂಡತೀಜಗಳ ಸಹೋದರರ ಕಲಹ ಆಸ್ತಿ ವ್ಯಾಜ್ಯ ಸೇರಿದಂತೆ ವೈಯಕ್ತಿಕ ವಿಚಾರಗಳಿಗೆ ಅವಕಾಶವಿಲ್ಲ ಸುದ್ದಿಗಳನ್ನ ಕಳಿಸುವಾಗ ಫೋಟೋ ಕಳಿಸುವುದು ಕಡ್ಡಾಯ ವಿಡಿಯೋ ಇದ್ದರೆ ಅದನ್ನು ಕೂಡ ಕಳಿಸಬಹುದಾಗಿದೆ ಅಪಘಾತಗಳು ಅಪರಾಧದ ಮಾಹಿತಿ ನೀಡುವಾಗ ಆತುರ ಬೇಡ ಗಾಯಾಳುಗಳು ನೊಂದವರ ರಕ್ಷಣೆ ಕಾರ್ಯ ಮೊದಲು ನಡೆಯಲಿ ಪೊಲೀಸರಿಗೆ ಘಟನೆಯ ಮಾಹಿತಿ ನೀಡಿ ಆಸ್ಪತ್ರೆಗೆ ಕರೆದೊಯ್ಯಲು ವ್ಯವಸ್ಥೆ ಮಾಡಿ ಆ ಬಳಿಕ ಸುದ್ದಿ ಕಳಿಸಿ ಸುದ್ದಿಗಿಂತಲೂ ಪ್ರಾಣ ಮುಖ್ಯ ಅದು ನಮ್ಮ ಆದ್ಯತೆ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ ಸಿಕ್ಸ್ಟೀನ್ ಈಸ್ಟ್ ನೈನ್ ರೀತಿಯಲ್ಲಿ ಇರಲಿ ಅಂದರೆ ಮೊಬೈಲ್ ಅನ್ನು ಅಡ್ಡ ಹಿಡಿದು ರೆಕಾರ್ಡ್ ಮಾಡಿ ಕಾರ್ಯಕ್ರಮದ ಮಾಹಿತಿ ನೀಡುವಾಗ ಸಾಧ್ಯವಾದರೆ ಆಮಂತ್ರಣ ಪತ್ರಿಕೆಯ ಫೋಟೋ ಇರಲಿ ಕಾರ್ಯಕ್ರಮದ ಕುರಿತು ಸಣ್ಣದೊಂದು ನಿಖರವಾದ ಮಾಹಿತಿ ಕಳಿಸಿ ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಹಿತಿಯ ಜೊತೆಗೆ ನಿಮ್ಮ ಹೆಸರು ಊರಿನ ವಿಳಾಸ ಕಳಿಸುವುದು ಮರೆಯಬೇಡಿ ಮಾಹಿತಿ ಜೊತೆಗೆ ನಿಮ್ಮ ಹೆಸರು ಊರು ಇರಲಿ ಸುದ್ದಿ ಪ್ರಕಟಿಸುವಾಗ ಮಾಹಿತಿದಾರರ ಗೌಪ್ಯತೆ ಕಾಪಾಡುತ್ತೇವೆ ಜಾಹೀರಾತು ಚಂದಾದಾರರಾಗುವ ಮೂಲಕ ಪ್ರೋತ್ಸಾಹಿಸುವಂತೆ ಕೋಪನಹಳ್ಳಿ ಶಿವಣ್ಣ ಚಳ್ಳಕೆರೆ ಸಂಪರ್ಕಿಸಬೇಕಾದ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಎರಡು ಎರಡು ಸೊನ್ನೆ ಸೊನ್ನೆ ಐದು ಎರಡು ಐದು जी मेल अड्रेस घोशी सिक्टी अट जी मेल डाट काम महि कहते